ಅಬ್ಬಬ್ಬಬ್ಬಬ್ಬಬ್ಬ, ಏನೇ ನೇತ್ರಮ್ಮ, ಈ ಪಾಟಿ ಜನ ಸೇರ್ಬಿಟ್ಟೈತಲ್ಲೇ ಜಾತ್ರೆಗೆ. ಯಪ್ಪ, ಬಿಡು ಬಿಡು, ನಾನು ನೋಡಿರ್ಲಿಲ್ಲಮ್ಮ ಯಾವತ್ತೂ ಈ ಜಾತ್ರೆನ. ಇದೇ ಮೊದಲನೇ ಕಿತ್ತ ಬಂದಿರೋದಲ್ವಾ? ಬಿಡಮ್ಮ, ಭಾಳ ಜನ ಸೇರೈತ್ ಬಿಡು. ಅಯ್ಯೋ ರಂಗಜ್ಜಿ, ಬರೀ ಇದನ್ನ ನೋಡ್ಬಿಟ್ಟೆ ಹಿಂಗೆ ಅಂದ್ಬಿಟ್ಟಲ್ಲ ನೀನು, ಹೆಂಗೆ ಕತೆ? ನಾವಿಲ್ಲಿ ನೋಡಿರೋದು ಬರೀ ಕಾಲ್ ಭಾಗನೂ ಇಲ್ಲ, ಅಷ್ಟು ಜನ ಅವ್ರು ಅಷ್ಟೇ. ಇನ್ ಮಿಕ್ಕಿದ ಜನ ಎಲ್ಲ ಆಗ್ಲೇ ಬೆಟ್ಟ ಹತ್ತವ್ರೆ, ಹತ್ತುತ್ತಾವ್ರೆ, ಇಳಿತಾವ್ರೆ. ನಿನ್ನ ಮುಂದಕ್ಕೆ ನೋಡಿ ನೋಡಿ ಎಷ್ಟು ಜನ ಅವ್ರೆ ಅಂತ. ಲೇ ಪಾಪ ಕಿರಣ, ಎಲ್ಲಂದ್ರಲ್ಲಿ ಹೋಗ್ಬೇಡ ಕಣೋ. ನಮ್ಮ ಕೈ ಹಿಡ್ಕೊಂಡೇ ಇರಬೇಕು, ಇಲ್ಲ ನನ್ನ ಕೈ ಹಿಡ್ಕೊಂಡಿರ್ಬೇಕು, ಇಲ್ಲ ಅಜ್ಜಿ ಕೈ ಹಿಡ್ಕೊಂಡಿರ್ಬೇಕು. ಜನ ಜಾಸ್ತಿ ಅವ್ರೆ, ತಪ್ಪಿಸ್ ಕಿಪ್ಪುಸ್ಕೊಂಡ್ಬಿಟ್ಟಿ ಆಮೇಲೆ ಹೇಳ್ದಿನಿ ನೋಡ್ ಮುಂಚೆನೇಲೆ.
ಏ ಸುಮ್ಕಿರಮ್ಮ, ನನ್ಗೇನ್ ಗೊತ್ತಾಗಲ್ವಾ? ಏ ನೀವ್ ಒಳ್ಳೆ ಎಲ್ಲನ ಕರ್ಕೊಂಬಂದ್ಬಿಟ್ಟು ನಮ್ ಜೊತೆಲೇ ಇರ್ಬೇಕು, ಎಲ್ಲೂ ಹೋಗ್ಬೇಡ್ರಿ ಅಂತೀರ. ನೀವು ಬರೋದು ನಿಧಾನ, ಒಂದೊಂದ್ ಮೆಟ್ಲು ಹತ್ತುತ್ತೀರಾ, ಕುತ್ಕೊಂತೀರಾ, ಬರ್ತೀರಾ, ನಿಧಾನ ಮಾಡ್ತೀರಾ. ನಾನು, ರಾಕಿ, ಪ್ರಶಾಂತ ಎಲ್ಲ ಮುಂದಕ್ಕೆ ಹೋಗಿರ್ತೀವಿ, ಮೂರ್ ಜನ ಹೋಗಿರ್ತೀವಿ, ನೀವು ಬರ್ರಿ ನಿಧಾನಕ್ಕೆ.
ಅಲ್ಲಿ ನೋಡಿ ನೇತ್ರಮ್ಮ ಈ ಹುಡುಗನ್ನ, ಇದಕ್ಕೆ ನೋಡಿ ಎಲ್ಗೂ ಕರ್ಕೊಂಬರ್ಬಾರ್ದು ಅನ್ನೋದು. ಮನೇಲೆ ಹೋಗೋದು ಬಿಟ್ಟು ಬಂದಿದ್ರಾಗಿತ್ತು. ಇವಾಗ ಕೊಡ್ತೀನಿ ನೋಡ್ ಒಂದ. ಲೇ ಪಾಪ ಕಿರಣ, ನಿಮ್ಮ ಅಮ್ಮನ ಮಾತು ಕೇಳಲ್ಲ ಒಂಚೂರು. ನೀವು ಒಬ್ಬೊಬ್ಬರೇ ಹೋಗೋದು ಬೇಡ ಕಣಪ್ಪ. ನೀವು ಮೂರು ಜನನು ನಾವು ಹಿಂದೆ ಬರ್ತಿರ್ತೀವಿ, ನೀವು ಮುಂದಕ್ಕೆ ಹೋಗ್ರಿ. ಜಾಸ್ತಿ ಬೇಗ ಬೇಗ ಹೋಗ್ಬೇಡ್ರಿ, ನಾವು ಬರ್ತಿರ್ತೀವಿ ನಿಧಾನಕ್ಕೇನೆ. ಒಂಚೂರು ಅಲ್ಲಲ್ಲೇ ಕುತ್ಕೊಂಡು ಕುತ್ಕೊಂಡು ಬರ್ತೀವಿ, ನೀವು ನಿಧಾನಕ್ಕೆ ಹೋಗ್ರಿ ಎಲ್ಲ ನೋಡ್ಕೊಂಡು, ಸರಿನಾ?
ಹ್ಞೂ ಹ್ಞೂ ಸರಿ ಕಣತೆ, ಆಯ್ತು, ನಾವು ಹೋಯ್ತಿರ್ತೀವಿ, ನೀವು ಬರ್ರಿ ಹಿಂದೆನೆ. ಹಾ.
ಪಾಪ ಪ್ರಶಾಂತ, ಅವರಿಬ್ರು ಬಿಟ್ಟು ಎಲ್ಲೂ ಹೋಗ್ಬೇಡ ಕಣ ನೀನು. ಅವರಿಬ್ರ ಜೊತೆಲೇನೆ ಮೂರು ಜನನು ನಡೀತಿರ್ರಿ ಮುಂದೆ, ನಾವು ಬರ್ತೀವಿ, ಸರಿನಾ?
ಹ್ಞೂ ಸರಿ ಆಯ್ತು ಬಿಡಮ್ಮ, ನಮ್ಗೇನ್ ಗೊತ್ತಾಗಲ್ವಾ? ನಮಗೆ ಗೊತ್ತಾಗ್ತದ, ನೀವು ಬರ್ರಿ, ನಾವು ಹೋಗಿರ್ತೀವಿ.
ಸರಿ ಹಂಗಾದ್ರೆ ಬರಲ್ಲ, ನಾವು ಮುಂದಕ್ಕೆ ಹೋಗೋಣ, ಬರ್ರೋ ಬೇಗ ಹೋಗೋಣ ನಾವು. ಹ್ಞೂ ಸರಿ ಆಯ್ತು ಬರ್ರಿ ಅಮ್ಮ, ನಾವಿನ್ನು ಹತ್ತಕ್ಕೆ ಹೋಗೋಣ ಶುರು ಮಾಡೋಣ ಬರ್ರಿ. ಹ್ಞೂ ಗೌರಕ್ಕ, ನಡೀರಿ ಹೋಗೋಣ. ಬಿಸಿಲಿಲ್ಲ ನೋಡ್ರಿ ಇವತ್ತು. ಬಿಸಿಲಿದ್ದಿದ್ರೆ ಬೆಟ್ಟ ಹತ್ತಕ್ಕಾಗ್ತಿರ್ಲಿಲ್ಲ. ಬಿಸಿಲಿಲ್ಲ, ಮಳೆ ಇಲ್ಲ, ಏನಿಲ್ಲ, ಮೋಡ ಐತೆಪ್ಪ. ಮಳೆ ಬರುತ್ತದ ಹೆಂಗೋ ಗೊತ್ತಿಲ್ಲ, ಆದ್ರೂ ಬಿಸಿಲಿಲ್ವಲ್ಲ, ಆರಾಮಾಗಿ ನಿಧಾನ್ಸೆ ಹತ್ಬೋದು ನಡೀರಿ. ಏ ಶಾಂತಕ್ಕ, ಹಂಗೆ ಹೋಗಕ್ಕಾಗ್ತದ? ಇರು, ಇಲ್ಲಿ ಜಾತ್ರೆಗೆ ಬಂದಿದ್ದೀವಿ, ಹಂಗೆ ಹೋದ್ರೆ ಹೆಂಗೆ? ಒಂದು ನೆನಪಿಗೆ ಒಂದು ಫೋಟೋನ ಬೇಡವಾ? ಒಂದು ಫೋಟೋ ಗೀಟ ತೆಗೆಸ್ಕೊಂಡು ಹೋಗ ನೀರು. ಅಲ್ಲಿ ಯಾರನ್ನ ಕರಿತೀನಿ, ಜಾತ್ರೆಗೆ ಮಸ್ತಾನ್ ಜನ ಬಂದವರಲ್ಲ, ಒಬ್ರು ಕೈಲಿ ಫೋಟೋ ತೆಗೆಸ್ಕೊಂಡು ನೀರು. ಫೋನ್ ತಂದಿದ್ದೀನಿ, ಫೋಟೋ ತೆಗೆಸ್ಕೊಂಡು ಹೋಗೋಣ. ಅಲ್ಲ ಕಣೆ ಅಮ್ಮಯ್ಯ, ನೀನು ಫೋಟೋ ತೆಗೆಸ್ಕೊಂತೀನಿ ಅಂತ ಮುಂಚೆಲ್ಲ ಹೇಳಿದಿದ್ರೆ ನಾನು ಆ ಹುಡುಗರನ್ನೆಲ್ಲ ಇರಿಸ್ತಿರ್ಲಿಲ್ವಾ ಇಲ್ಲೇನೆ? ಆ ಹುಡುಗರು ನಿಂತ್ಕೊಂತಿರ್ಲಿಲ್ವಾ ಫೋಟೋಕ್ಕೆ? ತೆಗ್ಯಮ್ಮ. ಏ ರಂಗಜ್ಜಿ, ಹಂಗಲ್ಲ ಕಣಜ್ಜಿ, ಆ ಹುಡುಗರು ನಮ್ಮ ಮಾತು ಎಲ್ಲಿ ಕೇಳ್ತಾವೆ ಹೇಳು, ನೀನೇ ಹೇಳಮ್ಮ, ನಮ್ಮ ಮಾತು ಕೇಳ್ತಾವ ಅವು? ಅವರು ಬೆಟ್ಟ ಹತ್ತಕ್ಕೆ ಅಂತ ಓದ್ತಾವ್ರಪ್ಪ ಜೋರ್ ಜೋರಾಗಿ, ಅವ್ರು ಓದ್ತಿರ್ಲಿ, ಫೋಟೋ ತೆಗೆಸ್ಕೊಂಡು ಹೋಗಂತಡಿ. ಮುಂದಕ್ಕೆ ಅಲ್ಲಿ ಮೇಲೆಲ್ಲ ಇನ್ನೂ ದೇವಸ್ಥಾನಗಳು ಚೆನ್ನಾಗವೆ, ಅಲ್ಲೆಲ್ಲ ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ ಅವ್ರ ಜೊತೆಲೂ. ಏನಪ್ಪ, ನಮ್ದೊಂದು ಫೋಟೋ ತೆಕ್ಕೊಡ್ತೀನಪ್ಪ?
ಹಾಂ, ಕೊಡಿ ಮೇಡಮ್, ತೆಕ್ಕೊಡ್ತೀನಿ. ಮೊಬೈಲ್ ಕೊಡಿ, ತೆಗೆದುಕೊಡ್ತೀನಿ.
ಹಾಂ ಸರಿ, ತಗೊಳಪ್ಪ ಫೋನು.
ಎಲ್ಲರೂ ಸ್ಮೈಲ್ ಮಾಡಿ ಮೇಡಮ್, ಫೋಟೋ ತೆಗಿತೀನಿ ಇವಾಗ.
ಏ ಅಮ್ಮಣ್ಣಿ ನೇತ್ರಮ್ಮ, ಒಂದು ನಿಮಿಷ ಕುತ್ಕೊಂಡು ಹೋಗೋಣ ಕಣಮ್ಮ, ಆಗ್ತಿಲ್ಲ ಕಣೆ ನನ್ನ ಕೈಲಿ. ಏ ಮುಂಡಿ ಯಾಕೋ ಜಾಸ್ತಿ ನೋವಾಗ್ತೈತಮ್ಮ, ಒಂದ್ ಸ್ವಲ್ಪ ಹೊತ್ತು ಇಲ್ಲೆಲ್ಲ ಜಾಗ ನೋಡು ಕುತ್ಕೊಂಡಿದ್ದು ಹೋಗೋಣ. ಇಲ್ಲಿ ಯಾಕೋ ಜಾರಂಗ್ ಬೇರೆ ಆಗ್ತೈತೆ, ಜಾರ್ ಬಿದ್ರೆ ಎಲ್ಲೋಗ್ತೀನೋ ಗೊತ್ತಿಲ್ಲ. ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಕಣಮ್ಮ.
ಅಯ್ಯೋ ಹೂ ಕಣೆ ಶಾಂತಮ್ಮ, ಯಾಕೋ ನನಗೂ ಜಾರಂಗ್ ಆಗ್ತೈತೆ, ಕಾಲೆಲ್ಲ ನೋಯ್ತಮ್ಮ. ಸ್ವಲ್ಪ ಹೊತ್ತು ಕುಂತಿದ್ವಾಗನ, ಇಲ್ಲಿ ಚುರುಮುರಿನ ಏನಾನ ತಗೊಳಣ, ತಿಂದ್ಬಿಟ್ಟು ಕುತ್ಕೊಂಡು ಹೋಗೋಣ. ಹ್ಞೂ ಆಯ್ತು ಆಯ್ತು ಬರ್ರಿ ರಂಗಜ್ಜಿ, ಇನ್ನೊಂದು ಎರಡು ಹೆಜ್ಜೆ ಮುಂದಕ್ಕೆ ಹೋದ್ರೆ ಅಲ್ಲಿ ಅಂಗಡಿ ಕಾಣ್ತೈತಲ್ಲ, ಆ ಅಂಗಡಿ ಹತ್ರಕ್ಕೆ ಹೋಗಿ ಒಂದು ಚುರುಮುರಿನೋ ಒಂದು ಜ್ಯೂಸೋ ಏನಾನ ತಗೊಂಡು ಕುಡ್ದು ತಿಂದು ಆಮೇಲೆ ಮುಂದಕ್ಕೆ ಹೋಗೋಣ ಬರ್ರಿ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂತಿದ್ದು ಸುಧಾರಿಸ್ಕೊಂಡು ಹೋಗೋಣ ಬರ್ರಿ. ಆ ಕಂಬಿ ಮಾತ್ರ ಬಿಡಬೇಡ್ರಿ ಅತ್ತಿ, ಆ ಕಂಬಿ ಬಿಟ್ರೆ ನಡೆಯೋಕ್ಕಾಗಲ್ಲ, ಜಾರಂಗ್ ಆಗ್ತೈತೆ. ಆಮೇಲೆ ಕೆಳಗಡೆ ಆಳ ಐತೆ ಅಂತಾರೆ, ಅದೇನೋ ಬಿದ್ರೆ ಸಿಗೋದೇ ಇಲ್ಲ ಅಂತ ಎಲ್ಲ ಮಾತಾಡ್ತಾರೆ. ನೀವು ಕಂಬಿ ಬಿಡಬೇಡ್ರಿ, ನಿಧಾನಕ್ಕೆ ನಿಧಾನಕ್ಕೆ ಬರ್ರಿ. ಹ್ಞೂ ಹ್ಞೂ ಆಯ್ತು ನಡಿಯಮ್ಮಯ್ಯ, ನಿಧಾನಕ್ಕೆ ಬರ್ತೈತೀನಿ, ನಡೀತಿರಿ. ಆದ್ರೂ ಕಣೆ ಶಾಂತಮ್ಮ, ಯಾವ ಪಾಟಿ ಜನ ಬಂದವ್ರು ನೋಡು, ಅಬ್ಬಬ್ಬಬ್ಬ, ಇಷ್ಟು ಜನ ನಾನು ಯಾವ ಊರಾಗೂ ನೋಡಿರ್ಲಿಲ್ಲ ಬಿಡು. ಆ ಪಾಟಿ ಜೋರಾಗಿ ನಡೀತೈತಮ್ಮ ಜಾತ್ರೆ. ಹ್ಞೂ ಕಣ್ ಗೌರಕ್ಕ, ಭಾಳ ಚೆನ್ನಾಗಿ ನಡೀತೈತಮ್ಮ ಜಾತ್ರೆ. ಏನು ಆ ಪಾಟಿ ಜನ ಅವರೇ, ಬಿಡು ಬಿಡು, ಎಲ್ಲೂ ನೋಡ್ಲಿಲ್ಲಮ್ಮ ನಾನು ಈ ಪಾಟಿ ಜನನ. ಏ ಆದ್ರೂ ಬಿಡ್ಬೀಸಕ್ ಬರ್ಬೇಕು ಹೇಳಮ್ಮ, ಏನಾನ ಆಗ್ಲಿ. ಅಷ್ಟು ದೂರದಿಂದ ಬಂದಿರ್ತೀವಿ, ದೇವ್ರ ದರ್ಶನ ಮಾಡಕ್ಕೆ ನೀಟಾಗಿ ಬಿಡಲ್ಲ, ಹೋಗ್ರಿ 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 ಅಂತಾನೆ ಇರ್ತಾರೆ ಪೊಲೀಸ್ನವರು. ಹ್ಞೂ ಅದೇನೋ ನಿಜ ಗೌರಕ್ಕ, ನಾನು ಹೋದ್ ಸಲ ಬಂದಾಗಲೂ ಹಂಗೆ ಮಾಡಿದ್ರಮ್ಮ. ದರ್ಶನ ಮಾಡೋಕ್ಕೂ ನೀಟಾಗಿ ಆಗಲಿಲ್ಲ, ಯಾವ ಜಾಗನೂ ನೀಟಾಗಿ ನೋಡೋಕ್ಕಾಗಲಿಲ್ಲ. ಅದಕ್ಕೆ ಯಾವಾಗನ ಒಂದಿನ ಫ್ರೀ ಟೈಮ್ ಮಾಡ್ಕೊಂಡು ಬರೋನ್ ಸುಮ್ಮನಿರು. ಇನ್ನೇನು ತಗೊಳ್ಳೆಮ್ಮ, ಯಾವ ಪಾಟಿ ಜನ ಬಂದಿರ್ತಾರೆ, ಅಷ್ಟು ಜನದಲ್ಲಿ ನಮ್ಮನ್ನ ಹಂಗೆ ಬಿಟ್ಟು ತಳ್ದೇನೆ ಇನ್ನೇನು ಮಾಡ್ತಾರೆ ಅವ್ರು ತಾನೇ, ಎಷ್ಟು ಜನನ ಅಂತ ನೋಡ್ತಾರೆ. ಸಾಯಂಕಾಲ ಆಗ್ತಾ ಬರ್ತದೆ, ಲೇಟ್ ಆಗ್ತದೆ ಅಂದ್ಬಿಟ್ಟು ಎಲ್ಲರನ್ನೂ ತಳ್ಳಿ ತಳ್ಳಿ ಮಾಡಕ್ತಾರಮ್ಮ. ಇದೇನೇ ಅಮ್ಮಯ್ಯ, ಎಲ್ಲಿ ನೋಡಿರು ಬರೀ ಹುಡ್ಗ ಹುಡುಗಿ ಕೈ ಹಿಡ್ಕೊಂಡು ತಿರ್ಗಾಡ್ತಾನೆ ಅವರಲ್ಲೇ, ಬರೀ ಜಾಸ್ತಿ ಅವರೇ ಬಂದವ್ರು ನೋಡು. ಅಯ್ಯೋ ಅದೇನೋ ನಿಜ ಕಣ್ರಂಗಜ್ಜಿ, ಇವರು ಲವ್ವರ್ಸ್ಗಳು ತಿರ್ಗಾಡ್ತಿರ್ತಾರೆ ಇಲ್ಲಿ, ಯಾವಾಗಲೂ ವರ್ಷ ವರ್ಷಕ್ಕೂ ಬರ್ತಾರೆ, ದಿನ ದಿನ ಬರ್ತಾನೆ ಇರ್ತಾರಮ್ಮ. ಈ ಬೆಂಗಳೂರು ಕಡೆಯಿಂದವರೆಲ್ಲ ಬರ್ತಾರೆ ಇಲ್ಲಿಗೆ, ಅವರೆಲ್ಲ ಆ ಕಡೆ ಜಾಗ ಚೆನ್ನಾಗಿರ್ತವೆ ನೋಡೋಕ್ಕೆ, ಬೆಟ್ಟ ಅನ್ಕೊಂಡು ಇಲ್ಲಿಗೆ ಬರ್ತವೆ ನೋಡೋಕ್ಕೆ. ಹೋಗ್ಲಿ ಬಾ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ನಮ್ಮ ಪಾಡಿಗೆ ನಾವು ಹೋಗೋಣ ಬಾ. ಯಾದ್ರೂ ಮನೇಲಿ ಹೇಳ್ದಂಗೆ ಕದ್ದು ಬಂದಿರ್ತಾರೆ ಹೇಳಮ್ಮ, ಅದೇನು ಚಂದ ಕಾಣ್ತದ ತೆಗಿ. ನಾನು ಮೊಬೈಲ್ನಾಗ ನೋಡಿದ್ನಮ್ಮ, ಈ ರಾಣಿ ಅವಾಗ ಇಲ್ಲಿ ರಾಜ ರಾಣಿ ಇದ್ದಾಗ ಶಾಂತಲೆ ಅನ್ನೋ ರಾಣಿ ಬೆಟ್ಟದ ಮೇಲಿಂದ ಬಿದ್ದು ತುದಿಯಿಂದ ಡ್ಯಾನ್ಸ್ ಮಾಡಬೇಕಾದ್ರೆ ಮೈ ಮರೆತು ಬಿದ್ದುಬಿಟ್ಟಿದ್ಲಂತೆ. ಅದೆಲ್ಲ ಇಲ್ಲಿ ಏನೇನೋ ಇತಿಹಾಸ ಐತೆ. ಅದನ್ನೆಲ್ಲ ನಿಧಾನಕ್ಕೆ ಒಂದಿನ ಬಂದು ಒಂದಿನ ಪೂರ್ತಿ ಇಲ್ಲೇ ಇದ್ದು ನೋಡ್ಕೊಂಡು ಬೆಟ್ಟ ಹತ್ತಿ ಎಲ್ಲ ಜಾಗನೂ ನೋಡ್ಕೊಂಡು ಹೋಗ್ಬೇಕು. ಹಿಂಗೆ ಜನಗಳ ಮಧ್ಯೆ ಬಂದರೆ ಏನೂ ನೋಡೋಕ್ಕಾಗಲ್ಲ ಕಣಮ್ಮ. ಹ್ಞೂ ಹ್ಞೂ ಸುಮ್ಕಿರ್ ಶಾಂತಕ್ಕ, ನಾವು ಎಲ್ಲ ಹಂಗೆ ಮಾಡೋಣ. ಇವಾಗ ಬಂದಿರೋದಾಗದೆ ನೋಡ್ಕೊಂಡು ಎಷ್ಟಾತದೋ ಅಷ್ಟು ಬೆಟ್ಟ ಹತ್ಕೊಂಡು ಹೋಗೋಣ. ಯಾವಾಗನ ಒಂದು ಸ್ವಲ್ಪ ಸಮಯ ತಗೊಂಡು ಇದೆಲ್ಲ ಕಳೆದ್ಬಿಡ್ಲಿ, ಈ ಜಾತ್ರೆ ಎಲ್ಲ ಮುಗ್ದೋಗ್ಲಿ. ಒಂದು ತಿಂಗಳಿಗೋ ಯಾವಾಗ್ಲನ ಬರೋಣ, ಬಂದು ಎಲ್ಲ ನೋಡ್ಕೊಂಡು ನಿಧಾನಕ್ಕೆ ಹೋಗೋಣ ಸುಮ್ಮನಿರು. ಆ ಹುಡುಗರೆಲ್ಲ ಎತ್ತೋದ್ರು ಕಣಮ್ಮ, ಒಬ್ರು ಕೈಗೆ ಸಿಗ್ಲಿಲ್ಲ. ಈ ಪಾರ್ಟಿ ಜನದಲ್ಲಿ ಅವ್ರನ್ನ ಎಲ್ಲಿ ಅಂತ ಹುಡ್ಕೋದು ಇವಾಗ? ಅದಕ್ಕೆಯ ನಾನು ಮುಂಚೆನೇ ಹೇಳಿದ್ದೆ ಆ ಹುಡುಗರನ್ನ ಕರ್ಕೊಂಬರೋದು ಬೇಡ ಕಣ್ರಮ್ಮ ಅಂತ. ನೇತ್ರಮ್ಮ ನನ್ನ ಮಾತು ಕೇಳಲಿಲ್ಲ ನೀನು, ಎಲ್ಲವ್ರೆ ಅಂತ ಹುಡ್ಕನ್ ಇವಾಗ. ಏ ಇಲ್ಲ ಕಣ್ ಬಾರ್ಗೊರಕೋ, ಮುಂದೆ ಇರ್ತಾರೆ ಬಾ, ಹೋಗ್ತೀರನ ಬರ್ತಿರ್ತಾರೆ ಬಾ ಅವರೂ.
ಏ ಅಮ್ಮಯ್ಯ, ನೇತ್ರಮ್ಮ, ನನ್ನ ಕೈಲಿ ಆಗಲ್ಲ ಕಣಮ್ಮ, ನಾನು ಇಲ್ಲೇ ಕುಂತಿರ್ತೀನಿ, ನೀವು ಹೋಗಿ ಹತ್ಕೊಂಬರೋಗ್ರಿ. ಏ, ನನ್ನ ಕೈಲಿ ಆಗ್ತಿಲ್ಲಮ್ಮ, ನೀವು ಹೋಗಿ ಬರೋಗ್ರಿ, ನಾನು ಇಲ್ಲೇ ಇರ್ತೀನಿ. ಯಾಕತ್ತೆ ಸುಸ್ತಾಗ್ತಿದ್ಯಾ? ಏನಾದರೂ ಕುಡಿತೀರಾ? ಏ, ಏನು ಬೇಡಮ್ಮ, ಯಾಕೋ ಮಂಡಿ ನೋವ್ತೈತೆ ಜಾಸ್ತಿ. ಇಲ್ಲೇ ಕೂತಿರ್ತೀನಿ ನಾನು, ನೀವು ಹೋಗಿ ಬರೋಗ್ರಿ. ನಾನು ಇಲ್ಲಿ ಒಂದು ಚುರ್ಮುರಿನ ಏನಾನ ತಗೊಂಡು ಇಲ್ಲೇ ತಿನ್ಕೊಂಡು ಕುಂತಿರ್ತೀನಿ, ನೀವು ಹೋಗಿ ಬರೋಗ್ರಿ. ಅರೆ, ಯಾಕೋ ಈ ಹುಡುಗರು ಮೂರು ಜನನು ವಾಪಸ್ ಬರ್ತಿದಾರಲ್ಲ? ಎಲ್ಲ ಕಳ್ದೋಗವ್ರೆ ಅನ್ಕೊಂಡ್ಬಿಟ್ಟಿದ್ದೆ, ಇಲ್ಲೇ ಬರ್ತಾವ್ರೆ ಮೂರು ಜನನು. ಕೇಳಂತ ತಡೀರಿ, ಯಾಕೋ ವಾಪಸ್ ಬರ್ತಿದ್ದಾರೆ. ಇದ್ಯಾಕಲ್ಲ ಪಾಪ ಹಿಂಗ್ ವಾಪಸ್ ಬರ್ತಿದ್ದೀರಾ? ಯಾಕ್ರೋ ಬೆಟ್ಟ ಹತ್ಲಿಲ್ವೇಂದ್ರ?
ಏ ಇಲ್ಲ ಕಣಜ್ಜಿ, ಅಲ್ಲಿ ಬೆಟ್ಟ ಹತ್ತಕ್ಕೆ ಬಿಡ್ತಾ ಇಲ್ಲ. ಅಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ. ಆ ಒಳಕಲ್ ತೀರ್ಥದವರೆಗೂ ಅಷ್ಟೇ ಬಿಡ್ತಾ ಇರೋದು. ಜನ ಜಾಸ್ತಿ ಆಗ್ತಾವ್ರೆ ಅಂತ ಹೇಳಿ ಅಲ್ಲಿ ಯಾರನ್ನೂ ಬಿಡ್ತಾನೆ ಇಲ್ಲ. ಅದಕ್ಕೆ ಅಲ್ಲೂ ಆ ಒಳಕಲ್ ತೀರ್ಥದ ಹತ್ರ ಇರೋ ಜನ ಎಲ್ಲ ವಾಪಸ್ ಬರ್ತಿದ್ದಾರೆ. ಅಲ್ಲೂ ಜನ ಜಾಸ್ತಿ ರಶ್ ಅವ್ರೆ ಅಂತ ಅಂದ್ಬಿಟ್ಟು ಇನ್ನೊಂದಿನ ಫ್ರೀ ಟೈಮ್ ಬರೋಣ ಅಂತ ಎಲ್ಲ ಮಾತಾಡ್ಕೊಂಡು ವಾಪಸ್ ಬರ್ತಿದ್ರು. ನಾವಿನ್ನೇನ್ ಮಾಡೋಣ, ಬೆಟ್ಟ ಹತ್ತಕ್ಕೂ ಬಿಡ್ತಿಲ್ಲ ಅಂತ ಅಂದ್ಬಿಟ್ಟು ನಾವು ವಾಪಸ್ ಬಂದ್ಬಿಟ್ಟು.
ಆಗಳ ನೇತ್ರಮ್ಮ, ಇದೇನೇ ಹಿಂಗಾಗೋಯ್ತು? ತೆಗ್ಯಮ್ಮ, ಅಲ್ಲಿವರೆಗೂ ಬಿಟ್ಟವ್ರಂತೆ, ಇನ್ನು ಮುಂದಕ್ಕೆ ಬಿಡ್ತಿಲ್ವಂತಲ್ಲಿ. ಏನ್ ಮಾಡೋದೆ ಇವಾಗ? ಏ, ಇನ್ನೇನ್ ಮಾಡೋಕತ್ತದ ಗೌರಕ್ಕಯ್ಯ? ಯಾವಾಗನ ಫ್ರೀ ಆಗಿದ್ದಾಗ ಬರೋದ್ ನಡೀರಿ, ಇನ್ನೇನ್ ಮಾಡೋಕ್ಕಾಗ್ತೈತೆ? ಫ್ರೀ ಆಗಿದ್ದಾಗ ಬಂದು ನೋಡ್ಕೊಂಡು ಹೋಗೋಣ. ಹ್ಞೂ ಆಯ್ತು ಬರ್ರಮ್ಮ, ಇನ್ನೇನ್ ಮಾಡೋಕ್ಕಾಗ್ತದೆ? ಹೆಂಗೂ ಬಂದಿದ್ದಕ್ಕೆ ದೇವ್ರ ದರ್ಶನ ಮಾಡಿದ್ವಲ್ಲ, ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ಜಾತ್ರೆಯಲ್ಲಿ. ಸಾಕು ಬರ್ರಿ, ಅಲ್ಲಿ ಕೆಳಗಡೆಗೆ ಹೋಗ್ಬಿಟ್ಟು ಅಲ್ಲಿ ಆ ಕಡಲೆಪುರಿ ತಗೊಂಡೋಗೋಣ. ಜಾತ್ರೆ ಕಡಲೆಪುರಿ ಮಾತ್ರ ಬಹಳ ರುಚಿಯಾಗಿರ್ತದ ನೋಡಮ್ಮ. ಮನೆ ಹತ್ರ ಕುತ್ಕೊಂಡು ತಿನ್ಬೋದು. ಜಾತ್ರೆಯಲ್ಲಿ ಕಡಲೆಪುರಿ ತಗೊಂಡೋಗ್ಬೇಕು, ತಗೊಂಡೋಗೋಣ ಬರ್ರಿ. ಹ್ಞೂ ಆಯ್ತು ನಡೀರಿ ಅತ್ತೆ, ಹೋಗೋಣ. ರಂಗಜ್ಜಿ, ಇಳಿಬೇಕಾದ್ರೆ ಜಾರ್ತೈತೆ, ಜಾರ್ ಬೀಳಂಗಾಗ್ತೈತೆ, ನಿಧಾನಕ್ಕೆ ನೀಳಿ.
ಅಮ್ಮ ಅಮ್ಮ, ಅಲ್ಲಿ ಜಾತ್ರೆನಲ್ಲಿ ಕೆಳಗಡೆ JCBನು ಟ್ರ್ಯಾಕ್ಟರ್ ಎಲ್ಲ ನೋಡಿದೀನಿ, ಅದನ್ನ ಕೊಡ್ಸಮ್ಮ ನನಗೆ. ಅಮ್ಮ, ನಂಗೂ ಬೇಕು, ಕೊಡ್ಸಮ್ಮ ಅದನ್ನೆಲ್ಲ.
ಲೇ ಪಾಪ, ಅದನ್ನೆಲ್ಲ ಇಲ್ಲಿ ಜಾಸ್ತಿ ರೇಟ್ ಹೇಳ್ತಾರೆ ಕಣೋ. ಬೇರೆ ಕಡೆ ಎಲ್ಲಾನು ತಂದ್ಕೊಡ್ತೀನಿ ನಡಿಯಪ್ಪ. ಜಾತ್ರೆ ಅಂತ ಅಂದ್ಬಿಟ್ಟು ಅವ್ರು ಇಲ್ಲದ ರೇಟ್ ಎಲ್ಲ ಹೇಳ್ತಾರೆ.
ಲೇ ಅತ್ತೆ, ಇಲ್ಲ ಕಣತೆ, ಜಾತ್ರೆಲ್ಲ ಕಮ್ಮಿ ಸಿಗತ್ ಕಣತೆ ಅದೆಲ್ಲ. ಅಂಗಡಿಲೆಲ್ಲ ಕೇಳಿದ್ರೆ ಇನ್ನೂ ಜಾಸ್ತಿ ಹೇಳ್ತಾರೆ ಕಣತೆ. ಇಲ್ಲೇ ಕೊಡ್ಸ್ರತೆ ಎಲ್ಲಾರ್ಗುನು. ಅಮ್ಮ ಅಮ್ಮ, ನಂಗೂ ಕೊಡ್ಸಮ್ಮ. ಅಜ್ಜಿ, ಅಮ್ಮಂಗೆ ಹೇಳಜ್ಜಿ ಕೊಡ್ಸಕ್ ನಂಗೂನು.
ಏ ಪಾಪ, ಮೊದಲು ಕೆಳಗಡೆಗೆ ಹೋಗನ್ ಬರ್ರಿ, ಅಲ್ಲಿ ಹೋಗಿ ನೋಡೋಣ ಏನೇನ್ ತಗೋಣ ಅಂತ. ಅಲ್ಲಿ ಹೋಗಿ ನೋಡೋಣ ಬರ್ರಿ, ನಿಧಾನಕ್ಕೆ ಬರ್ರಿ, ಆ ಕಡೆಗೆ ಹೋಗ್ಬೇಡ್ರಿ, ಈ ಕಂಬಿ ಹಿಡ್ಕೊಂಡು ಇಳಿಬೇಕು. ಈ ಕಡೆಗೆ ಬರ್ರಿ, ಈ ಕಡೆ ಬಂದು ಹಿಂಗಾಸಿ ಇಳಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸ್ಟೋರಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಕ್ಷಮೆ ಇರಲಿ, ಪೂರ್ತಿ ವಿಡಿಯೋ ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದಿದ್ದ ಕಾರಣ ಪೊಲೀಸ್ನವರು ಬೆಟ್ಟ ಹತ್ತೋದಕ್ಕೆ ಬಿಡಲಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ದಿವಸ ಬಂದು ಪೂರ್ತಿ ಶಿವಗಂಗೆನ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕಣ್ರಪ್ಪ. ಮತ್ತೊಮ್ಮೆ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.